ಧರ್ಮವೋ ರಕ್ಷಿತೋ ರಕ್ಷಿತ ಅಂತ ಹೇಳ್ತಾರೆ ಧರ್ಮವನ್ನು ಕಾಪಾಡಲಿಕ್ಕೆ ಪ್ರತಿ ಯುಗದಲ್ಲಿ ಯಾರು ಬಂದೇ ಬರ್ತಾರೆ ಅಂತ ಅಂದ್ಬಿಟ್ಟು ಅದು ರಾಜನಾಗಬಹುದು ಇಲ್ಲ ಹಾಳಾಗಬಹುದು ಆದರೆ ಇವತ್ತಿನ ಇದರಲ್ಲಿ ಧರ್ಮವನ್ನು ಕಾಪಾಡಲಿಕ್ಕೆ ಹಾಗಾದರೆ ಇವತ್ತಿನ ಹೊಸ ಪ್ರತೀತಿ ಹಾಳಾಗಬಲ್ಲವನು ಅರಸನಾಗ್ತಾನೆ ಅರಸನಾಗಬಲ್ಲವನು ನಾನು ಹಾಳವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ ಸನ್ನಿಧ ಬಂದಿದೆ ಏನಂತೀರಾ ಇದೇ ಲೋಕ ಸಮ್ರದಾಯ ಒಬ್ಬ ಸಾಮಾನ್ಯವಾಗಿ ಜನಸೇವಕನಾಗಿ ಅವರು ನಾನು ಇವತ್ತು ಜನಸೇವೆ ಮಾಡ್ತೀನಿ ಅಂತ ಹಾಳಾಗಿದ್ದನು ನಾನು ಜನಸೇವೆ ಮಾಡ್ತೀನಿ ಅಂತ ಬಂದಿದ್ದಾರೆ ಅದೇ ನನ್ನ ರಾಜನಾಗಿದ್ದರೂ ಕೂಡ ನಾನು ಜನಸೇವೆಗೆ ಸದಸಿದ್ದ ಅರ್ಹ ನಾನು ಅಂತ ಯದುವಿ ಹೊಡೆಯವರು ಬಂದಿದ್ದಾರೆ ಈ ಲೋಕಸಭಾ ಕಣದಲ್ಲಿ ಈ ಸಮರದಲ್ಲಿ ಗೆಲುವು ಯಾರಿಗೆ ಯಾರ ಪಾಲಿಗೆ ಈ ಲೋಕಸಭದ ಗೆಲುವು ಆಗುತ್ತೆ ಇದನ್ನ ಈ ಕಾಳಬೈರೇಶ್ವರನ ಸನ್ನಿಧಿಯಲ್ಲಿ ಈ ಕಾಳಬೈರೇಶ್ವರ ಅದಕ್ಕೆ ತಕ್ಕ ಒತ್ತುವಾದ ಉತ್ತರವನ್ನು ಕೊಡ್ತಾ ಇದ್ದೀನಿ ನೀವೇ ನೋಡಿರ ಬೈರವನ ಸನ್ನಿಧಿಯಲ್ಲಿ ಎರಡು ಭಾವಚಿತ್ರವನ್ನು ಅಂದರೆ ಶ್ರೀ ಲಕ್ಷ್ಮಣಿಯವನವರು ಮತ್ತೆ ಯದುವಿ ಮನೆಯವರ ಭಾವಚಿತ್ರವನ್ನು ಇಡಲಾಗುತ್ತೆ ಇಟ್ಟು ಶ್ರೀ ಬೈರೇಶ್ನಲ್ಲಿ ಪ್ರಶ್ನೆ ಕೇಳಲಾಗುತ್ತೆ ಯಾರು ಈ ಲೋಕಸಭ್ರದ ಈ ಚುಕ್ಕಾಣಿ ಹಾಗಾದರೆ ಸೌಭಾಗ್ಯವನ್ನು ಪಡೆಯಲಿಕ್ಕೆ ಜನ ಮನ್ನಣೆ ಪಡೆಯಲಿಕ್ಕೆ ಯಾರು ಅಂತ ಒಂದು ಉತ್ತರವನ್ನು ಕೇಳಿದಾಗ ಅದು ನಿಮ್ಮ ಮುಂದೆ ಉತ್ತರ ಕೊಡ್ತಾನೆ ಹೇಗೆ ಅಂತ ನೋಡಿ ಈಗ ಎರಡು ಭಾವಚಿತ್ರವನ್ನು ಇಡಲಾಗುತ್ತೆ ಇಲ್ಲಿ ಭೈರವ್ ಇದ್ದಾನೆ ಇದನ್ನು ತೋರಿಸಿದ ನಂತರ ಇದು ಎರಡು ಭಾವಚಿತ್ರವನ್ನು ತೋರಿಸಿದ ನಂತರ ಇದನ್ನು ಊಟ ಮಾಡಿ ಓಕೆ ಮಾಡಿ ಇಟ್ಟ ಭೈರವನಲ್ಲಿ ಯಾರು ಈ ಲೋಕಸಭಾ ಯಾರು ವಿಜೇತರಾಗ್ತಾರೆ ಅನ್ನೋ ಒಂದು ಕೇಳಲಾಗಿದೆ ಬೇರುವ ವೀಕ್ಷಕರೇ ವೀಕ್ಷಕರೇ ಭೈರವನ ಉತ್ತರ ಸ್ಪಷ್ಟವಾಗಿದೆ ಕಾಲ ಪ್ರದೇಶನ ಸನ್ನಿಧಿಯಲ್ಲಿ ಯದುವೀರ್ ಒಡೆಯವರನ್ನ ಒಂದು ಭಾವಚಿತ್ರವನ್ನ ಸೆಲೆಕ್ಟ್ ಮಾಡಿದ್ದಾನೆ ಲೋಕಸಭಾ ಈ ಅಭ್ಯರ್ಥಿಯಾಗಿದೆ ಕಣಕದಲ್ಲಿರುವ ಲೋಕಸಭಾ ಅಭ್ಯರ್ಥಿ ಕಣದಲ್ಲಿ ಶ್ರೀ ಈ ಸಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಜಯಶ್ರೀರಾಗ್ತಾರೆ ಸನ್ನಿಧಿ ಮುಂದೆ ಭೈರವ ಉತ್ತರವನ್ನ ಕೊಟ್ಟಿದ್ದಾರೆ